Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಇವತ್ತು ನೋಡ್ರಿ, ಇಲ್ಲಿ ಬಂದ್ಬಿಟ್ಟಿವಿ ನಮ್ಮ ಯಕ್ಷು ಎತ್ತರು ಮನೆಗೆ. ಮುಂದೆ ಬಂದು ಕುಂದಿರ್ತಾನೆ. ನಮ್ಮ ನವ್ಯನೂ ಕರ್ಕೊಂಬಂದೀನಿ. ಯಾಕೆ ಬಂದಿನಪ್ಪ ಇಲ್ಲಿ ಅಂತಂದ್ರೆ, ನಮ್ಮ ಮನೆ ಹತ್ರ ಬೋರ್ ಹಾಕಾಕತ್ತಿದ್ರು, ಸೌಂಡಿಗೆ ಅಲ್ಲಿ ಇರೋಕ್ಕಾಗಲ್ಲ ಅಂಥೇಳಿ ನಮ್ಮ ತಂಗಿ ಮನೆಗೆ ಬಂದೆ. ಬೆಳಿಗ್ಗೆನೇ ಎದ್ದು ಐದುವರೆಗೆ ಥರ ಸುಮ್ಮನೆ ಇರಲ್ಲ, ಫೋನ್ ಕಸ್ಕೊಳಕ್ಕೆ ಬಂದಿದ್ದೆ. ಬೆಳಿಗ್ಗೆ ಐದುವರೆಗೆನ ಗಾಡಿ ಬಂತು. ಗಾಡಿ ಬಂದ್ಬಿಟ್ಲೆ ಗೊತ್ತಾತು ನಮ್ಗೆ, ಇಲ್ಲೇ ಇದನ್ನ ಹಾಕ್ತಾರೆ. ಓ ಏನಪ್ಪ, ಓ ಹ್ಞೂ ಹೇಳು, ನಾವು ನಮ್ಮ ಅಂಟಿ ಮನೆಗೆ ಬಂದೀವಿ ಅಂತ ಹೇಳು ಹೇಳು. ಆಕಿಗೆ ಐದುವರೆಗೆ ಬಂತು ಫ್ರೆಂಡ್ಸು. ನಾವು ಬೇಗನೆ ಎದ್ದಿದ್ವಿ, ನಮಿತಾ ನಾನು. ಆ ಗಾಡಿ ಬಂದ್ಬಿಟ್ಲೆ ಗೊತ್ತಾತು. ಆಕಿನ ಸ್ಕೂಲಿಗೆ ಬಿಟ್ಟು ಬಂದ್ಬಿಟ್ಲೆ ನಾವು ಇಬ್ಬರು ರೆಡಿಯಾಗಿ ಬಂದ್ಬಿಟ್ವಿ ಇಲ್ಲೇ. ಯಾಕಂದ್ರೆ ಅಲ್ಲಿ ಕಿರ್ಚೋದು ಹೆದ್ರೋದು ಭಾಳ ಮಾಡ್ತಾಳೆ ಈಕೆ. ಆ ಸೌಂಡಿಗೆ ನನಗೂ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಬಂದೆ ನಮ್ಮ ತಂಗಿ ಮನೆಗೆ. ನಮ್ಮ ಮನೆಯವರು ಆಫೀಸ್ಗೆ ಹೋಗ್ಬೇಕಾದ್ರೆ ಬಿಟ್ಟು ಹೋದ್ರವರು. ನೋಡ್ರಿ, ಸೆಲ್ಫಿ ಸ್ಟಿಕ್ಕ ಬಿಟ್ಟು ಬಂದೀನಿ. ಕೈಯಾಗ ಹಿಡ್ಕೊಂಡು ಮಾಡ್ಬೇಕು, ಕೈ ನೋವು ಬಂದ್ಬಿಡ್ತೈತಿ. ಸಣ್ಣ ಗುಂಡ ಇಲ್ಲದನ, ನಮ್ಮ ನಾವೇ ಅಲ್ಲದಳ ಕುಂತಾಳ್ರಿ ತಮ್ಮಾರ ನೋಡ್ಕೊಂತ. ನಮ್ಮ ಎತ್ತರ ನೋಡ್ರಿ ಬಂತು. ಏನದೆ ಪ್ಯಾಂಟು ಈಗರ ಹಾಕಿದ್ದೆ, ಕಳೆದು ಹೋಗುದು ನೋಡ್ರಿ ಎಷ್ಟದ ನೀವ. ಹಾಂ ಸುಮ್ಮನೆ ಹಾಯ್ ಹಾಯ್ ಅಣ್ಣ, ಹಾಯ್ ಅಣ್ಣ, ಹಾಯ್ ಫ್ರೆಂಡ್ಸ್, ಹಂಗೆ ಸುಮ್ಮನೆ ಸ್ಮೈಲ್ ಅಷ್ಟೇ. ಹೂವ ನೋಡು, ನೀ ಹಾಯ್ ಅನ್ಲಿಲ್ಲಲ್ಲ, ಯಾರಿಗೆ ಅದು, ಯಾರಿಗೆ? ನೋಡ್ರಿ ಅಲ್ಲಿ ಹೋಗಿ ಕೈ ತೋರಿಸ್ತಾನ ನೋಡ್ರಿ, ಬಟ್ ತೋರಿಸ್ತಾನ. ಹಾಂ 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 ಹಾಯ್ ಮಾಡಪ್ಪಾಜಿ ನೀನು. ಹಾಯ್ ಹಾಯ್.
ಪುಟ್ಟಿ ನೋಡು, ಪುಟ್ಟಿ ತಗೊಂಡು ಓಡಾಡಕಂದ.
ಪುಟ್ಟಿ ತಗೊಂಡು ಓಡಾಡಕತ್ತಾನ ನೋಡು. ಇಲ್ಲ ನೋಡ್ರಿ ನಮ್ಮ ತಂಗಿ ಈಗ ಮುಖ ತೊಳ್ಕೊಂಬಂದ್ಲು.
ಹಾಯ್ ಫ್ರೆಂಡ್ಸ್,
ಎಲ್ಲ ಮಕ್ಳದೆಲ್ಲ ಮುಗಿಸಿ ಅಕ್ಕಿ ಮಾಡ್ಕೋಬೇಕು.
ನೋಡಲ್ಲ, ಪುಟ್ಟಿ ಕೊಡವಲ್ಲ.
ನೋಡಿ ಹೆಂಗೆ ಓಡಾಡ್ತಾನ ನೋಡ.
ಸಿಕ್ತು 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 ಸಿಕ್ತು.
ಹಾ ಖುಷಿ ಅವಂಗ ಈಗ ನಾವು ಬಂದಿದ್ಕ.
ಹಾ, ಅದಕ್ಕ.
ಹಾ ಸೋಗು ನಮ್ಮ ಮುಂದ ಹೌದಿಲ್ಲ ಸೋಗು.
ಹಾ.
ಅಯ್ಯೋ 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 ಆ ಕೂತಿಲ್ಲ ನಂದು. ಹೌದು ಹೌದು, ಖುಷಿ ಖುಷಿ ಖುಷಿ. ನೋಡ್ರಿ ಪ್ಯಾಂಟ್ ಹಾಕೊಂಡಿಲ್ಲ, ಸಣ್ಣ ಪಾಪ ಸಣ್ಣ ಒಂದು ಬೀಳ್ಸಾಬಿಟ್ಟ. ಸಾಕು ಸಾಕು.
ಏ ಪಾಪ ಅಳಕತ್ತ ನೋಡಿಲ್ಲ, ಪಾಪ ಅಳಕುಂತ. ಹೌದಾ? ಇಲ್ಲ ಇಲ್ಲ. ಹ್ಮ್ ಹ್ಮ್ ಆಯ್ತು ಸರಿಪ್ಪ, ಸರಿ. ಎತ್ತರ ನೋಡಿಲ್ಲ ಪಾಪ ಅಳಕತ್ತ ನೋಡಲ್ಲ. ಹ್ಞೂ ಆಯ್ತು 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 ಸರಿ ಸರಿ. ಇವ ಕಿವಿ ಹೋಗುತ್ತೋ ನಂದು ನೋಡ್ರಿ, ಗೊಳ್ಳಾಡ್ಸ್ತಾನ ಈಗ. ಹಿಂದ ನನ್ನ ಕುತ್ತಿಗೆ ಕೈ ಹಾಕಿ ಇದನ್ನ ಮಾಡಾಕತ್ತಿದ್ದ. ತೆಗಿ ಬಾಯ್ ಹಾಕೋಬಾರ್ದು. ಹ್ಞೂ ಏನು ನಿನ್ನ ಹೆಸರು? ನಿನ್ನ ಹೆಸರೇನ? ಮದುವೆ ಏನು ಭಾಷೆ ನಾವ ಸುಗಿಲ್ಲ ಹೊಡಿಯೋಣ. ಹ್ಞೂ ಹೇಳು, ನಿನ್ನ ಹೆಸರೇನು? ಎತ್ತರ್ವಾ. ಎತ್ತರ್ವಾನ. ಪಾಪು ಹೆಸರೇನ? ಪಾಪು ಹೆಸರೇನ? ಪಾಪು ಹೆಸರೇನ? ಹ್ಞೂ ಹೆಸರೇನು? ಹೊಡಿತ ನೋಡವ ನಿನ್ನ. ನೋಡಲ್ಲಿ ಪಾಪು ಹೆಸರೇನು? ಯಕ್ಷು. ಯಕ್ಷು. ಇದನ್ ಬೇಡ, ಇದು ಕೈ ಬಿಡು.
ಯಕ್ಷಿತ್ ಅಂತಾನ ಹೇಳ ನಿನ್ನ ಹೆಸರು.
ಹೇಳ ನಿನ್ನ ಹೆಸರು ಹೇಳು, ನಿನ್ನ ಹೆಸರೇನು ಹೇಳ. ಬ್ಯಾಡ ಹೋಗಿ ನೀನು, ನೀ ಬ್ಯಾಡ ಬಾ ಇದು ಹೋಗು ಹೋಗು. ಈಗ ನಾವು ನಾಷ್ಟ ಮಾಡ್ಕೊಂಬಂದೀವಿ ಫ್ರೆಂಡ್ಸ್. ಆಕಿನ್ನೂ ನಾಷ್ಟ ಮಾಡಿಲ್ಲ. ಇವ್ರಿಬ್ರದ್ದು ಹೊಟ್ಟೆ ತುಂಬಿಸ್ಬೇಕಲ್ಲ ಆಕಿ. ಇವ್ರಿಬ್ರದ್ದು ಹೊಟ್ಟೆ ತುಂಬಿಸಿ ಹಾಕಿ ಮಾಡ್ಕೊಂಡು ತಿನ್ನೋರಿಗಿನ ಹನ್ನೆರಡು ಗಂಟೆ ಆಕತೆ ಏನ. ನಾನು ಬೆಳಿಗ್ಗೆ ನಮ್ಮ ನಮಿತಾ ನವ್ಯ ನಮ್ಮ ಮನೆಯವ್ರಿಗೆ ಇದನ್ನ ಕೇಳಿದ್ರು, ಮೊಸರನ್ನ ಮಾಡಿಬಿಡು ಅಂದರು. ಹಾಗಾಗಿ ಮೊಸರನ್ನ ಮಾಡಿದ್ದೆ. ಬಿಸಿ ಅನ್ನ ಮಾಡಿ ಮೊಸರು ಕಲಿಸಿ ಕೊಟ್ಟು ಕಳ್ಸೀನಿ ಅವ್ರಿಬ್ರಿಗೆ. ನಮ್ಮ ಮನೆಯವರು ನಾನು ಅನ್ನ ಸಾರು ತಿಂದ್ವಿ. ಈಕಿನೂ ಮೊಸರನ್ನ ತಿಂದ್ಲು ಇವತ್ತು. ಯಾಕೋ ಬೆಳಿಗ್ಗೆನೇ ಒಂಬತ್ತು ಗಂಟೆಗೆ ಹಸುವಾಗಿತ್ತೋ ಏನೈತೆ, ತಿಂದ್ಲು. ಮೆತ್ತಗೆ ಸಾಫ್ಟಾಗಿ ಚಲೋ ಆಗಿತ್ತಲ್ಲ, ತಿಂದ್ಲು. ತಿನ್ನಿಸ್ಕೊಂಡು ಕರ್ಕೊಂಬಂದೀನಿ, ನಾನು ತಿಂದ ಬಂದೀನಿ. ಆಕಿ ಪಲಾವ್ ಮಾಡ್ತೀನಿ ಅಕ್ಕ ಅಂದ್ಲು. ಮಾಡು, ನಮ್ಗೆ ಸ್ವಲ್ಪ ಮಾಡುವ, ನಾವು ಊಟ ಮಾಡ್ಕೊಂಬಂದೀವಿ ಅಂತಂದು ಹೇಳಿದೆ. ಮಾಡಕತ್ತಾಳೆ ಈಗ ಆಕಿ ಎಲ್ಲ ಹೆಚ್ಕೊಂಡು. ನಾ ಹೆಚ್ಚು ಕೊಡ್ತೀನಿ ಕೊಡು ಅಂದೆ. ಇಲ್ಲ ಹುಡುಗನ ಕರ್ಕೊಂಡು ಕುತ್ಕೊಂಡು ನಾ ಮಾಡ್ತೀನಿ ಅಂತ ಅಂದ್ಲು. ಹಾಗಾಗಿ ಇದು ಬಿಗ್ ಬಾಸ್ ಇದನ್ನು ಹಾಕಿ ಕೊಟ್ಟಿದ್ಲು, ಫೈನಲ್ ಫಿನಾಲೆದ್ದು. ನೋಡಿದ್ದಿಲ್ಲ ನಾನು ಫಿನಾಲೆ, ಅರ್ಧಕ್ಕೆ ನೋಡಿ ಕೈ ಬಿಟ್ಬಿಟ್ಟೆ ನಾನು. ಪ್ರತಾಪ್ ಮತ್ತು ಸಂಗೀತಗ ಕಣ್ಣು ಇದಾಗಿತ್ತು ನೋಡ್ರಿ, ಹಾಸ್ಪಿಟ್ಲಿಗೆ ಸೇರ್ಕೊಂಡಿದ್ರು. ಅಲ್ಲಿ ಮಠ ನೋಡಿದ್ದೆ. ಮತ್ತು ಹೊಳ್ಳಿ ವಿಡಿಯೋ ಇದನ್ನು ಸ್ಟಾಪ್ ಮಾಡಿಬಿಟ್ಟೆ ಬಿಗ್ ಬಾಸ್ ನೋಡೋದು, ಅವರಿಬ್ಬರಿಗೆ ಕಣ್ಣಿಂದ ಇದಾದ್ಮೇಲೆ. ಹಾಂ ಹೌದಪ್ಪ, ಹಣ್ಣು ಎಷ್ಟು ಕಿಡಿಗೇಡಾಗ್ಯಾನ ನೋಡ್ರಿ ಇವ. ಹಾಂ ಭಾಳ ಕಿಡಿಗೇಡಾಗ್ಬಿಟ್ಟನ. ಮಾಡ್ತೀನಿ ಇರು, ಮಾಡ್ತೀನಿ ಇರು, ಇರು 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 ಮಾಡ್ತೀನಿ. ಎಷ್ಟು ಕಲ್ತಾನ ನೋಡ್ರಿ ಇವ. ಹಾಂ ನಮ್ಮ ಮನೆಗೆ ಬಂದಾಗ ಸೈಲೆಂಟ್ ಇರ್ತಾನ, ಅವ್ರ ಮನ್ಯಾಗ ಬಂದಿರ್ಕ ಮಾಡಕತ್ತಾನ ನಿಂಗೆ. ಹಾಂ ಗೊತ್ತಾಕತ್.
ಕಣ್ಣಾಗ ಯವ್ವ. ನೋಡ್ರಿ ಫ್ರೆಂಡ್ಸ್, ಮಾಡ್ತೀನಿ ಅವಂಗ ಈಗ ಮಾಡ್ತೀನಿ. ಈಗ ವಯರ್ ತೊಗೊಂಡು ಹೊಡಿತೀನಿ ಬೇಸಾಗ. ನಿನ್ನೆ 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 ರಾತ್ರಿ ಏನ ನಿನ್ನ ರಾತ್ರಿ ನೋಡಿದೆ ನಾ ವಿಡಿಯೋ, ಕುಕ್ಕರ್ ತೊಗೊಂಡು ಹೊಡೆದ ಅಂತ ಒಬ್ಬಾಕಿ ತನ್ನ ಮಗ್ಗ. ನಮ್ಮ ಮನೆಯವ್ರು ಹೇಳಿದ್ರ ಆವಾಗ ನೋಡಿದೆ ನಾನು. ಈ ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನ ಅಪರಿ ಹೊಡೆದ್ರ ಮಕ್ಳು ಏನು ಉಳಿತಾವ ಯಪ್ಪ. ಇಂಥ ಮಕ್ಕಳು ಅಂಥವ್ರ ಕೈಯಾಗ ಕೊಟ್ಬಿಟ್ರೆ ಅಷ್ಟೇ, ಎರಡ ದಿನದಾಗ ಸಾಯಿ ಬಡದು ಮಣ್ಣು ಮುಚ್ಚಿಬಿಡ್ತಾರೆ ಇಂಥ ಜನ. ಹಾಂ,
ನಾನು ನಾನು ನೋಡ್ರಿ ಯವ್ವ ನನಗ.
ನಾ ಹೊಡೆಯೋದು ಪಡೆಯೋದು ನೋಡಕ್ಕೆ ಹೋಗಲ್ಲ, ನಂಗೆ ಇಷ್ಟ ಆಗಲ್ಲ ಅದು. ನಿಮ್ಮ ಅಮ್ಮ ಹೇಳಿದ ವಿಡಿಯೋ ನೋಡೋದನ್ನ ಅಂತಂದ, ನಾನು ನೋಡ್ಲಿಲ್ವ, ನಂಗೆ ಇಷ್ಟ ಆಗಲ್ಲ ಅವೆಲ್ಲ ನೋಡಕ್ಕ.
ಹ್ಮ್.
ಒಬ್ರು ಇಂಟ್ರ್ಯೂ ಇಂಟ್ರ್ಯೂ ಮಾಡಾಕತ್ತಿದ್ರು ಆಕಿನ ಒಂದು ಚಾನೆಲ್ದಾರ. ಆಕಿ ಹೇಳಾಕತ್ತಿದ್ಲು, ನಾ ಹೊಡೆದಿದ್ದು ತಪ್ಪೈತಿ ಹಂಗೆ ಹಿಂಗೆ ಹೇಳಾಕತ್ತಿದ್ಲ. ಅಯ್ಯಪ್ಪ, ನಮ್ಮ ನಾವೇನಂತ ಮಕ್ಕಳು ಜೋಪಾನ ಮಾಡ್ತಾರ ಮದೇ.
ಅಷ್ಟ ಅಷ್ಟ ಅಂದೆ.
ಹಾಂ, ನಾನು ಅವ್ಯಾಗ ಕಿರ್ಚ ಆಕಿ ಕಿರ್ಸ್ತಾಳ ಕಿವಿ ನನಗೆ ಗೊಯ್ ಅಂತವು ಕಿರ್ಚಿದ್ ಗುಟ್ಲೆನ ಮದೇ.
ಅದ ಹಾ.
ಆ ಎಷ್ಟು ಸಿಟ್ಟು ಬಂದಿರ್ತೈತಿ, ಕಂಟ್ರೋಲ್ ಮಾಡ್ಕೊಂತೀನಿ ನಾನು, ಹೊಡೆಯಂಗಿಲ್ಲ. ಇನ್ನು
ಅದ್ ಯಾಕೆ ಹೆಂಗ್ ಹೊಡ್ಯಕ್ ಅನ್ಸಾಕತ್ತಿ ಹೇಳು?
ಹ್ಞೂ ಗೊತ್ತಾಗಲ್ಲ, ಹೊಡೆದ್ರು ಹೊಡೆಸ್ಕೊಂಡ್ಬಿಡ್ತಾರ, ಒಳ್ಳೆ ಹೊಡಿತಾವ ಅವು ಪಾಪ, ಹೌದಿಲ್ಲ? ನೋಡ್ರಿ ಫ್ರೆಂಡ್ಸು, ನಮ್ಮ ಎತ್ತರವಾಗ ಗುಡ್ ಬಾಯ್ ಅದೀಗ ಎರಡು ಬಿಟ್ಟೆ. ಬಿಡೋದು ಅಂದರೆ ಹೆಂಗಂದ್ರೆ ನಿಧಾನವಾಗಿ ಹೊಡಿಬೇಕು, ಆಮೇಲೆ ರಮಿಸ್ಬೇಕು, ಬುದ್ಧಿ ಹೇಳಬೇಕು. ಆ ಜೋರಾಗಿ ಹೊಡೆಯೋದು ಬಡಿಯೋದು ಮಾಡಿ ಚಿತ್ರಹಿಂಸೆ ಕೊಟ್ರೆ ಮಕ್ಕಳಿಗೆ ಏನಾಗಬೇಡ ಹೇಳ್ರಿ. ನಿನ್ನೆ ಅದನ್ನು ನೋಡಿಬಿಟ್ಟು ನನಗೆ ಬೇಜಾರಾಯಿತು. ಅದನ್ನ ಮಾತಾಡಕತ್ತಿದ್ವಿ ನಾನು ನಮ್ಮ ತಂಗಿ. ಹಾಯ್ ಮಾಡು, ಹಾಯ್ ಏನ ಸುಮ್ಮನೆ ಅದು ನೋಡ್ರಿ.
ಯಾಕ ನಾನಂತೂ ಮಕ್ಳ ಬಗ್ಗೆ ವಿಡಿಯೋ ಬರ್ತಾವ ನೋಡು, ನಮಗ್ ಒಂದ್ ಏಟ್ ಹೊಡೆದ್ರ ಜೀವ ಮರ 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 ಅನಿಸ್ತೈತಿ, ಹೊಡೆದ್ ಬಿಟ್ರಲ್ಲ ಅಂತೇಳಿ.
ಹಾಂ ಹಾಂ ಮರ ಮರ ಅಂತೈತಿ. ಹ್ಞೂ ಮಕ್ಕಳನ್ನ ಹೊಡೆದ್ರ ನಮ್ಮ ನಮ್ಮಿ ತಗೋಂಗೆ ಸಣ್ಣಕ್ಕಿದ್ದಾಗ ಹೊಡಿತಿದ್ದೆ ಓದ್ಲಾರ್ದಕ್ಕ.
ಹಾ, ಅದ.
ಆಮೇಲೆ ಮ ನಂಗೆ ಜೀವ ಮರ ಮರ ಅಂತಿತ್ತು, ಇರೋದು ಇದು ಒಂದು ನೆಟ್ಟಗೈತಲ್ಲ ಹೊಡಿಬಾರ್ದಲ್ಲ ಅನಿಸ್ಬಿಡ್ತು.
ಹಾ ಹಾ,
ಮತ್ತು ಅವಾಗಿಂದ ಬಿಟ್ಬಿಟ್ಟೆ ನಾ ಹೊಡೆಯೋದು.
ಅದ.
ಯಾವಾಗಾರ ಒಂದ್ಸಲ ಸುಮ್ಮನೆ ಸಿಟ್ಟು ಬಂದಾಗ ಒಂದು ಸ್ವಲ್ಪ ಹೊಡಿತೀವಿ ಅಷ್ಟೇ, ತೀರೆ ಹೊಡೆಯೋದು ಅಂದ್ರೆ ಆ ಥರ ಹೊಡೆಯಂಗಿಲ್ಲ.
ಹಾ, ಈಗ ಹೊಡೆದ್ರ ಮಂಡ್ರಾಗ್ಬಿಡ್ತಾರಕ್ಕ.
ಹ್ಞೂ ಹೊಡೆದಂಗೆಲ್ಲ ಮಕ್ಕಳು ಮಂಡಕ್ಕವು ನಿಜ.
ಹಾ.
ಈಗ ಒಂದಿನ ಹೊಡಿತೀವ ಪೆಟ್ಟು ಹತ್ತುತ್ತ, ಎರಡನೇ ದಿನ ಹೊಡಿತೀವ ಮತ್ತು ಅದು ರೂಢಿ ಆಗ್ಬಿಡ್ತೈತೆ ಅವ್ರಿಗೆ. ಇಷ್ಟ ಅಲ್ಲ ಇವ್ರು ಹೊಡಿತಾರ ಹೊಡೆಸ್ಕೊಂಬಿಟ್ರ ಆತ್ ಬಿಡ ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಮ ಒಟ್ಟು ಭಯ ಅಂದ್ರೆ ಅವ್ರಿಗೆ ಏನಾದರೂ ಒಂದು ಬೇರೆ ರೀತಿಯಿಂದ ಭಯ ಹಾಕ್ಬೇಕು ಹೊರತು ದಿನಾಲು ಹೊಡ್ಕೊತ ಇದ್ವಿ ಅಂದ್ರೆ ಅವ್ರಿಗೆ ಅದೇ ಪರ್ಫೆಕ್ಟ್ ಆಗ್ಬಿಡ್ತಾರೆ ಅವರು. ಇಷ್ಟ ಹೊಡಿತಾರ ಸುಮ್ಮನೆ ಹಾಕಾರ ಬಿಡಿ ಇವರು, ಎರಡು ಹೇಟ್ ತಿಂದ್ರಾತ ಅಂತಂದು ಸುಮ್ಮನೆ ಆಗ್ಬಿಡ್ತಾರೆ. ನೋಡ್ರಿ ಇವ ಹಾಳಾಕ. ಓನಮ್ಮ ಓನ್ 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 ಓನು ಎತ್ಕೋಬೇಕಾ? ಹ್ಞೂ ನೋಡಿರಿ ಫ್ರೆಂಡ್ಸು, ಈಗ ಆಕಿ ನಾಷ್ಟ ಮಾಡಾಕತ್ತಿದ್ಲು, ಹಂಗೆ ಮಾತಾಡ್ಕೊಂತ ಕುಂತಿದ್ದೆ. ಮತ್ತು ಬಿಗ್ ಬಾಸ್ ನೋಡ್ಕೊಂತ ಕುಂತಿದ್ದೆ ಹುಡ್ರು ಕರ್ಕೊಂಡು ನಾನು. ಪ ಇದು ಪಾಪಡಿ ಹುರಿದಿದ್ಲಂತ, ರಾತ್ರಿ ಕರೆದಿದ್ಲಂತ, ಅವನ್ನ ನವ್ಯಾಗ ತಿನ್ನಿಸ್ಯಾಕ ಅಂತಂದು ಕೊಟ್ಲು. ಅವನು ಒಂದೆರಡು ತೊಗೊಳಕತ್ತಾನ ನೋಡಿರಿ. ಹಂಗೆ ನಮ್ಮ ತಂಗಿ ಗಂಡನು ಕೂಡ ಬಂದರು. ಬಂದಮೇಲೆ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಕ್ಕೆ ನೆನೆಸಿಡಾಕುಂತಿದ್ರು ಅವರು. ಮತ್ತಿಬ್ಬರು ಒಂದೊಂದು ಮಾಡ್ಕೊಂಡ್ರೆ ಆಕೈತೆ ನೋಡಿರಿ. ಆಕೆ ಒಬ್ಬಾಕಿಗೆ ಮಕ್ಳು ಕರ್ಕೊಂಡು ಅದ್ರಾಗನ ರಗಡಾಗುತ್ತೆ. ಹಂಗಾಗಿ ಮಕ್ಳು ಬಿಟ್ಟು ಇಲ್ಲೇನಾರು ಕೆಲಸ ಮಾಡಕ್ಕೆ ಕುಂತ್ರ ಅವ ಕಿಡಿಗೇಡಿ ಭಾಳ ಕಿಡಿಗೇಡಿ ಆಗ್ಬಿಟ್ಟಾನ ಎತ್ತರವ, ಏನಾದರೂ ಒಂದು ಮಾಡ್ತಿರ್ತಾನೆ. ಹಂಗಾಗಿ ಆಕಿ ಇಬ್ಬರನ್ನೂ ನೋಡ್ಕೊಂಡು ಕೂತ್ಕೊಂಡಿರ್ತಾಳೆ. ಗಂಡ ಬಂದ ಮೇಲೆನ ಗಂಡ ಬಂದಮೇಲೆ ಅವ್ರು ಒಂದು ಕೆಲಸ, ಈಕೆ ಒಂದು ಕೆಲಸ ಮಾಡ್ಕೊತಾರೆ. ಈಕಿ ಎತ್ಕೊಂಡಾಗ ಅವ್ರು ಕೆಲಸ ಮಾಡೋದು, ಅವ್ರು ಎತ್ಕೊಂಡಾಗ ಈಕಿ ಕೆಲಸ ಮಾಡೋದು, ಹಿಂಗೆ ಮಾಡ್ಕೊಂಡು ಹೋಕ್ಕಾರ. ಇಲ್ಲಾಂದ್ರೆ ಕಿಡಿಗೇಡಿತನ ಮಾಡ್ಕೊಂಡು ಏನಾರು ಮಾಡ್ಕೊಂಡು ಕೂತ್ಕೊಂಡು ಬಿಟ್ರೆ ಏನು ಮಾಡಲಿ ನಾನು, ಮಕ್ಕಳು ಮುಖ್ಯ ಕೆಲಸ ಮುಖ್ಯ ಅಲ್ಲ ಅಂತಾಳೆ ಆಕಿ ನಮ್ಮ ತಂಗಿ. ಯಾವಾಗ ಆಗುತ್ತೆ ಅವಾಗ ಮಾಡ್ಕೊಂಡು ತಿಂದ್ರಾತು, ಏನು ಮಾಡೋದು, ಕಷ್ಟಪಡೋದು ಮತ್ತು ಮಕ್ಕಳು ದೊಡ್ಡವು ಆಗೋ ಮಟನೂ ಅಂತಂದು ಹೇಳಕತ್ತಿದ್ಲು. ಹಾಗೆ ಒಳಗೆ ಬಂದೆ ಅಡುಗೆ ಮನ್ಯಾಗ ನೋಡ್ಬೋದು, ಇದನ್ನು ಮೀಶೋದೊಳಗೆ ತರ್ಸ್ಯಾಳಂತ ಕಟ್ಗಿದಿದು ಸ್ಟ್ಯಾಂಡ್. ಅವನ್ನೆಲ್ಲ ಮಳೆ ಹೊಡಿಸ್ಬಿಟ್ಟು ಈ ಕಡೆ ಸೈಡಿಗೆ ಈ ಗೋಡೆಗೆ ಹಾಕ್ಕೊಂಡಾಳೆ ನೋಡಿರಿ. ಜಗ್ಗ ಸಾಮಾನು ಮಾಡ್ಕೊಂಡಾಳೆ ಆಕಿನೂ ಮನ್ಯಾಗ ಅಡುಗೆ ಮನೆಯೊಳಗೆ. ನಾನು ಹೇಳಿದೆ ಭಾಳ ಸಾಮಾನು ಮಾಡ್ಕೊಂಡ್ರೆ ನಮ್ಗೆ ಕೆಲಸ ಜಾಸ್ತಿ ಅಂತಂದೆ. ನಾನು ಹಾಗೆ ನಾನು ಕೆಲಸ ಮಾಡಿ ಇದು ಸಾಮಾನು ಜಾಸ್ತಿ ಮಾಡ್ಕೊಂಬಿಟ್ಟೀನಿ ಅಡುಗೆ ಮನೆಯೊಳಗೆ. ಸ್ವಲ್ಪ ಈಗ ಎತ್ತಿಕ್ಕಿದ್ದೀನಿ, ಬೇಕಾದದ್ದು ಮಾತ್ರ ಇಟ್ಕೊಂಡೀನಿ. ಆಕಿನೂ ಹಾಗೆ ಜಾಸ್ತಿ ಮಾಡ್ಕೊಂಡಾಳ ನೋಡ್ಬೋದು. ಇಲ್ಲಿ ಎತ್ತರವ ಮಲ್ಕೊಂಡಿದ್ದ, ಅವ್ನು ಮನ್ಗಿಸ್ಬಿಟ್ಟು ಆಕಿ ಪಲಾವ್ ಮಾಡಕ್ಕೆ ಹೋದ್ಲು. ಆಮೇಲೆ ಫ್ರಿಜ್ಜನ್ನು ಕೂಡ ಒಳಗೆ ಇಟ್ಕೊಂಡ್ಬಿಟ್ಟಾರ ಅಡುಗೆ ಮನ್ಯಾಗ, ಹಾಲ್ನಾಗ ಮಕ್ಳಿಗೆ ಆಟ ಆಡೋಕೆ ಜಾಗ ಇರುತ್ತೆ ಅಂಥೇಳಿ. ಇಲ್ಲಿ ನೋಡ್ರಿ ಮಕ್ಕಳು ಇಬ್ಬರು ಆಟ ಆಡಕತ್ತಾರ. ನಮ್ಮ ಯತ್ ಯಕ್ಷಿತ್ ಆಕಿನ ನೋಡ್ಕತ್ತಿದ್ದ, ಆಕಿ ಅವ್ನು ನೋಡ್ಕೊಂತ ಮಕ್ಕೊಂಡಿದ್ರು. ಅವಂಗೆ ಆಶ್ಚರ್ಯ, ಅಕ್ಕ ಹೆಂಗದಾಲ ಅಂತಂದು ನೋಡ್ತಾನೋ ಏನು ವಿಚಾರ ಮಾಡ್ತಾನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆಕಿ ನೋಡ್ಕೊಂತ ಕುಂತಿರ್ತಾನೆ, ಆಕಿ ಮುಂದೆ ಕೂತ್ಕೊಂಡ್ಲು ಅಂತಂದ್ರೆ. ನೋಡ್ರಿ ಇಲ್ಲಿ ನೋಡ್ತಾನೆ. ನಮ್ಮ ತಂಗಿ ನಾಷ್ಟ ಇನ್ನೂ ಮಾಡಿದ್ದಿಲ್ಲ, ತಿನ್ನಾಕತ್ತಿದ್ಲ. ಆವಾಗ ಎದ್ದುಬಿಟ್ಟ ಇವನು ಚಿಕ್ಕವನು. ನಾಷ್ಟ ರೆಡಿಯಾಗಿ ವಿಸಲ್ ಹೋಗಿ ತಿನ್ನಾಕತ್ತಿದ್ವಿ, ಆವಾಗ ಎದ್ಬಿಟ್ಟ. ಮತ್ತು ಕರ್ಕೊಂಡ ತಿಂದರು. ಅದೇ ದೇವ್ರ ಪರೀಕ್ಷೆ ಮಾಡ್ತಾನೆ ನೋಡ್ರಿ. ಒಟ್ಟು ಊಟ ಮಾಡ್ಬೇಕಾದ್ರೆ ತಂದೆ ತಾಯಿ ಊಟ ಮಾಡ್ಬೇಕಾದ್ರೆ ಮಕ್ಕಳು ಎದ್ದೇಳೋದು ಅಳೋದು ಈ ಥರ ಕಿರಿಕಿರಿ ಮಾಡ್ತಾನೇ ಇರ್ತಾವೆ ಮಕ್ಕಳು. ಒಟ್ಟಿನಲ್ಲಿ ನೆಮ್ಮದಿಯಾಗಿ ಊಟ ಮಾಡೋಕ್ಕಾಗಂಗಿಲ್ಲ, ಹಂಗೆ ಮಾಡ್ತಾರೆ. ಮತ್ತು ನೋಡ್ಬೋದು ಈಗ ನಾಷ್ಟ ಗೀಷ್ಟ ಮಾಡಿದ್ವಲ್ಲ ಲೇಟಾಗಿ, ಹಂಗಾಗಿ ಮಧ್ಯಾಹ್ನ ಅಡ್ಗೆ ಏನೂ ಮಾಡೋಕೆ ಹೋಗಲಿಲ್ಲ. ಸಾಯಂಕಾಲ ಒಂದು ಮೂರು ಮುಕ್ಕಾಲು ನಾಲ್ಕು ಗಂಟೆ ಸುಮಾರು ನಮ್ಮ ತಂಗಿ ಬಜ್ಜಿ ಹಿಟ್ಟು ಕಲಸಿಟ್ಟಿದ್ಲು. ಮತ್ತು ನಾ ಮಾಡ್ತೀನಿ ಕೊಡು ಅಂತಂದು ಮಾಡೋಕೆ ನಿಂತೆ. ಬಜ್ಜಿ ಬಿಡೋದಷ್ಟೇ ನಾ ಮಾಡಾಕತ್ತಿದ್ದೆ, ಇನ್ನು ಮಿಕ್ಕಿದ್ದೆಲ್ಲ ಆಕಿನ ಮಾಡಿ ಇಟ್ಟಿದ್ಲು, ಹೆಚ್ಚಿಟ್ಟಿದ್ಲು. ಹಂಗಾಗಿ ನಾನು ಬಿಡ್ತೀನಿ ಕೊಡು ಎಣ್ಣೆ ಒಳಗೆ ಅಂತಂದೆ, ಮಾಡಾಕತ್ತಿದ್ದೆ ಫ್ರೆಂಡ್ಸ್. ನಮಿತಾ ಬಂದಿದ್ಲು ಅವಾಗ ಸ್ಕೂಲಿಂದ.
ಕರ್ಕೊಂಬಂದಿದ್ದ ಅವ್ರ ಅಂಕಲ್ ಹೋಗಿಬಿಟ್ಟು ಬಜ್ಜಿ ತಿನ್ನಂಗಾಗಿತ್ತು. ಹಾಗಾಗಿ ಆಕಿನೂ ಬೇರೆ ಇನ್ನೇನು ಅಡುಗೆ ಮಾಡೋದು ಬೇಡ, ಚಹಾ ಕಾಸ್ತೀನಿ ಮತ್ತು ಬಜ್ಜಿ ಮಾಡಿ ಮಾಡಿಬಿಡೋಣ. ಅದ್ರ ಜೊತೆಗೆ ಚಟ್ನಿ ಮಾಡಿದ್ಲು, ಎಷ್ಟು ಚಲೋ ಆಗಿತ್ತು ಫ್ರೆಂಡ್ಸು ಬಜ್ಜಿ ಜೊತೆಗೆ ಚಟ್ನಿ. ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೆಟೊ, ಎರಡು ಟೊಮೆಟೊ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಜೀರಿಗೆ, ಉಪ್ಪು ಇಷ್ಟೇ ಹಾಕಿದ್ಲು. ಎಷ್ಟು ಚೆನ್ನಾಗಾಗಿತ್ತು ಬಜ್ಜಿ ಜೊತೆಗೆ ಅದು ಚಟ್ನಿ. ನಮ್ಗೆ ಸಾಲೇ ಇಲ್ಲ ಎಲ್ಲರಿಗೂ, ಅಷ್ಟು ಚಲೋ ಆಗಿತ್ತು. ನೆಕ್ಸ್ಟ್ ಟೈಮು ನಾನು ಏನಾದರೂ ಮನೆಗೆ ಈ ರೀತಿ ಬಜ್ಜಿ ಮಾಡಿದ್ವಿ ಅಂದ್ರೆ ಆ ಚಟ್ನಿ ಮಾಡ್ಕೋಬೇಕು, ಚೆನ್ನಾಗಿರುತ್ತಾ ಅಂತ ಅಂದ್ಕೊಂಡೆ. ಆಕೆಗೆ ಹೇಳಿದೆ ನಮ್ಮ ತಂಗಿಗೆ. ಸಾಯಂಕಾಲ ಇದೆಲ್ಲ ಆಯಿತು ಫ್ರೆಂಡ್ಸು, ತಿಂದ್ವಿ, ತಿಂದು ಚಹಾ ಕುಡಿದ್ವಿ. ಒಮ್ಮಕ್ಳೆ ಮತ್ತು ರಾತ್ರಿ ಆಕಿನೂ ಕೆಲಸ ಭಾಳ ಮಾಡಾಕತ್ತಿದ್ಲು. ನಾನು ಕುಂದ್ರಸೇ ಬಿಟ್ಟಿದ್ಲು ಹಗಲೆಲ್ಲ, ನೀವು ಹುಡ್ರು ಕರ್ಕೊಂಡು ಕುತ್ಕೋ ಅಕ್ಕ ನಾ ಮಾಡ್ತೀನಿ ಅಂತಂದ್ಲು. ಮತ್ತು ಆಕಿನೂ ಮಾಡಿ ಮಾಡಿ ಬೇಸ್ರಾಗಿರುತ್ತಾ ಅಂಥೇಳಿ ನಾನು ಸಾಯಂಕಾಲ ಸ್ವಲ್ಪ ಚಹಾ ಕುಡ್ದಿದ್ವು, ಬಜ್ಜಿವು ಮೊಸರಿದ್ವು ನೋಡಿರಿ, ಅವನ್ನೆಲ್ಲ ತೊಳೆದೆ. ತೊಳೆದ್ಬಿಟ್ಟು ಸ್ವಲ್ಪ ಅನ್ನ ಸಾಂಬಾರು ಮಾಡಿದ್ದೆ. ಯಾಕಂದ್ರೆ ಸ್ವಲ್ಪ ಮಾಡಿದ್ದೆ ರಾತ್ರಿ. ಸಾಯಂಕಾಲ ಬಜ್ಜಿ ತಿಂದಿದ್ವಿ ನೋಡಿರಿ, ನನಗಂತೂ ಮಾರಿಗೆ ಹೊಡೆದಂಗೆ ಆಗ್ಬಿಟ್ಟಿತ್ತು ಬಜ್ಜಿ. ಅಷ್ಟು ತಿಂದ್ಬಿಟ್ವಿ. ತಿಂದು ಚಹಾ ಕುಡ್ದಿದ್ವಲ್ಲ, ಹಾಗಾಗಿ ಹಸುವಾಗಿದ್ದಿಲ್ಲ. ನಾವು ಅವಂಗೂ ಸ್ನಾನ ಮಾಡಿಸಿದ್ಲು, ತಾನು ಸ್ನಾನ ಮಾಡಿ ದೀಪ ಹಚ್ಚಿ ಪೂಜೆ ಮಾಡಿ ಹುಡುಗಗೆ ಹಾಲು ರೆಡಿ ಮಾಡೋದು, ಸೆರಿಲೆ ಸೆರ್ಲ್ಯಾಕ್ ಹಾ ರೆಡಿ ಮಾಡೋದು ಎಲ್ಲ ಮಾಡಿದ್ಲು. ಊಟ ಮಾಡಾಕತ್ತೀವಿ ನೋಡಿರಿ. ಊಟ ಆದ ಕೂಡ್ಲೆ ನಮ್ಮ ಮನೆಗೆ ಹೋಗ್ತೀವಿ.